ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಒಂದು ವ್ಯಕ್ತಿಯ ಕಷ್ಟದ ಕಾಲ ಅವನ ಜೊತೆ ಇರುವ ಜನರ ನಿಜವಾದ ಗುಣವನ್ನು ಅವನಿಗೆ ತೋರಿಸುವ ಹಾಗೆ, ಅದೇ ವ್ಯಕ್ತಿಯ ಸಮೃದ್ಧಿಯ ಕಾಲವು ಅವನ ನಿಜವಾದ ಗುಣವನ್ನು ಅವನ ಜೊತೆ ಇರುವವರಿಗೆ ತೋರಿಸುತ್ತದೆ. ಕಷ್ಟವಿದ್ದಾಗ ನಂಬಿಕೆ, ಸಮೃದ್ಧಿ ಇದ್ದಾಗ ನಮ್ರತೆ ಎರಡೂ ಮುಖ್ಯ. ಹಣದಿಂದ, ಸಮೃದ್ಧಿಯಿಂದ ಜನರು ಬದಲಾಗುವುದಿಲ್ಲ. ಒಳ್ಳೆಯ ಗುಣವನ್ನು ಪಡೆದಿರುವವರು ಎಲ್ಲ ಸಮಯದಲ್ಲೂ ಒಳ್ಳೆಯದನ್ನೇ ಮಾಡುತ್ತಾರೆ. ನಿನ್ನ ಮನೆಯಲ್ಲಿ ಸಂತೋಷದ, ಯಶಸ್ಸಿನ ಆಚರಣೆ ಇರುತ್ತದೆ. ನಿನ್ನ ಆಲೋಚನೆಗಳಲ್ಲಿರುವ ಸ್ಪಷ್ಟತೆ ನಿನಗೆ ಅನನ್ಯವಾದ ದಾರಿಯನ್ನು ತೋರಿಸುತ್ತದೆ. ನಕಾರಾತ್ಮಕತೆ ಎಲ್ಲರನ್ನೂ ಪರೀಕ್ಷಿಸುತ್ತದೆ. ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಾಗಿ ಬದಲಾಯಿಸಿಕೊಳ್ಳುವುದು ಹೇಗೆ? ನಾನೊಂದು ದಾರಿ ಹೇಳುತ್ತೇನೆ. ಇಡೀ ದಿನ ನಿನ್ನ ಮನಸ್ಸಿನಲ್ಲುಂಟಾದ ಎಲ್ಲ ನಕಾರಾತ್ಮಕ ಭಾವನೆಗಳನ್ನು ನೆನೆದು ಅವುಗಳಿಂದ ನಿನಗಾದ ಪ್ರಯೋಜನ ಏನೆಂದು ಯೋಚಿಸು. ಯಾವ ಪ್ರಯೋಜನವೂ ಕಂಡುಬರಲಿಲ್ಲವೆಂದರೆ ಅವುಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಿಸು. ಎಲ್ಲರಿಗೋಸ್ಕರ ಒಳ್ಳೆಯದನ್ನೇ ಬಯಸಿ, ತನಗೋಸ್ಕರ, ತನ್ನ ನೆಮ್ಮದಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿ ಸಂತೋಷದಿಂದ ಮಲಗು. ನನ್ನ ಮಗುವೆ, ನಿನ್ನನ್ನು ಎಲ್ಲ ಸಮಯದಲ್ಲೂ ನಾನು ನೋಡಿಕೊಳ್ಳುತ್ತಿದ್ದೇನೆಂದು ನಂಬು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.